ನಮಸ್ಕಾರ ವೀಕ್ಷಕರೇ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಇನ್ಸಿಡೆಂಟ್ ರಾಷ್ಟ್ರವ್ಯಾಪಿ ಚರ್ಚೆ ಆಗೋ ಹೊತ್ತಲ್ಲಿ ಅತ್ತ ಬಂಗಾಳದಲ್ಲಿ ಸಾಕಷ್ಟು ಘಟನೆಗಳು ನಡೆದು ಹೋಗಿವೆ. ಬಿಜೆಪಿ ಎಂಪಿ ಖಗೇನ್ ಮುರ್ಮು ಹಾಗೂ ಶಾಸಕರ ಮೇಲೆ ಹಲ್ಲೆ ನಡೆದು ದಿನಗಳು ಕಳೆಯೋದರ ಒಳಗೆ ಮತ್ತೆ ಬಿಜೆಪಿ ನಾಯಕರ ಮೇಲೆ ಹಲ್ಲೆಗಳಾಗಿವೆ. ಬಂಗಾಳ ರಾಜ್ಯ ಸರ್ಕಾರದ ವೈಫಲ್ಯಗಳು ದೊಡ್ಡ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದ್ರೆ ಸಿಎಂ ಮಮತಾ ಬ್ಯಾನರ್ಜಿ ಅಮಿತ್ ಶಾ ವಿರುದ್ಧ ಮಾತಾಡ್ತಾ ಬೇರೆಯವರ ಮೇಲೆ ಆರೋಪ ಹೊರಿಸ್ತಾ ಇರೋದನ್ನ ಜನರೇ ಖಂಡಿಸ್ತಾ ಇದ್ದಾರೆ. ಬಂಗಾಳದ ಅವ್ಯವಸ್ಥೆಗಳನ್ನ ನೋಡಿ ರಾಜ್ಯಪಾಲರು ಕೂಡ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಅಲ್ಲದೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿಯಾಗಿರೋದು ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಬಂಗಾಳದಲ್ಲಿ ಮಿತಿ ಮೀರಿ ನಡೀತಾ ಇರೋ ಗಲಭೆಗಳು ಮಮತಾ ರಾಜಕೀಯಕ್ಕೆ ಕೊನೆ ಮೊಳೆಯನ್ನ ಹೊಡೆಯಲಿದೆಯಾ ಅನ್ನೋ ಪ್ರಶ್ನೆ ಉದ್ಭವವಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಮಟ್ಟಿಗೆ ಅತ್ಯಂತ ಕೆಟ್ಟ ರಾಜಕಾರಣ ಆಡಳಿತ ನಡೀತಾ ಇರೋ ರಾಜ್ಯಗಳ ಪಟ್ಟಿ ಮಾಡಿದರೆ ಅದರಲ್ಲಿ ಬಂಗಾಳಕ್ಕೂ ಕೂಡ ಅಗ್ರಸ್ಥಾನ ಇದೆ ಅನ್ನೋದನ್ನ ಅಲ್ಲಿನ ಜನರೇ ಹೇಳ್ತಾರೆ. ಸತತವಾಗಿ ಮಮತಾ ಗೆಲ್ತಾ ಇರುವಾಗ, ಅಲ್ಲಿಯ ಜನರೇ ತೀರ್ಪು ಕೊಡ್ತಾ ಇರುವಾಗ ದೂಷಿಸೋದು ಯಾಕೆ ಅನ್ನೋ ರೀತಿಯ ಪ್ರಶ್ನೆಗಳು ಇತ್ತೀಚೆಗೆ ಕಮ್ಮಿ ಆಗ್ತಾ ಇರೋದಕ್ಕೆ ಕಾರಣ ಬಿಹಾರದಲ್ಲಿ ನಡೆದ ಎಸ್ಐಆರ್ ಪ್ರಕ್ರಿಯೆ. ಬಿಹಾರದಲ್ಲೇ ಅರವತ್ತೊಂಬತ್ತು ಲಕ್ಷ ನಕಲಿ ವೋಟ್ ಪತ್ತೆಯಾಗಿರುವಾಗ ಇನ್ನು ಅಕ್ರಮ ವಲಸಿಗರ ಹೆಬ್ಬಾಗಿಲಾಗಿರೋ ಬಂಗಾಳದಲ್ಲಿ ಇನ್ನೆಷ್ಟು ಅನ್ನೋ ಟಾಕ್ ಶುರುವಾಗಿದೆ. ಆದ್ರೆ ಇದೆಲ್ಲದರಿಂದ ಆಚೆಗೆ ಬಂಗಾಳದಲ್ಲಿ ಮ್ಯಾಂಡೇಟ್ ಅನ್ನೋ ಹಾಗಿರೋ ಎಲೆಕ್ಷನ್ ಹೊತ್ತಲ್ಲಿ ನಡೆಯೋ ಗಲಭೆಗಳು ಈಗ ಮತ್ತೆ ರಿಪೀಟ್ ಆಗ್ತಾ ಇವೆ. ಪ್ರವಾಹ ಪರಿಹಾರ ನೀಡೋದಕ್ಕೆ ಹೋಗಿದ್ದ ನಾಯಕರ ಮೇಲೆ ಹಲ್ಲೆ ಮಾಡಿರೋದು ಟಿಎಂಸಿ ಬಳಗದವರೇ ಅನ್ನೋ ಟಾಕ್ ಜೋರಾಗಿರೋ ಹೊತ್ತಲ್ಲಿ ಮತ್ತದೇ ರಿಪೀಟ್ ಆಗಿದೆ. ಎಲ್ಲವೂ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡ್ತಾ ಹೋದ್ರೆ ಬಂಗಾಳದಲ್ಲಿ ಅನಿರೀಕ್ಷಿತ ಅಬ್ಬರದ ಮಳೆಯಿಂದ ಉಂಟಾದ ಪ್ರವಾಹದಿಂದ. ಈ ಭೀಕರ ಪ್ರವಾಹಕ್ಕೆ ಉತ್ತರ ಬೆಂಗಾಲ್ನ ಜಲ್ಪೈಗುರಿ, ಆಲಿಪುರ್ ದ್ವಾರ್ ಹಾಗೂ ಡಾರ್ಜಿಲಿಂಗ್ ತುತ್ತಾಗಿದ್ದು ಸುಮಾರು ಮೂವತ್ತು ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ಜನರ ಪರವಾಗಿ ಇರಬೇಕು ಅನ್ನೋ ಉದ್ದೇಶದಿಂದ ಅವರ ಸಹಾಯಕ್ಕೆ ಬಿಜೆಪಿಯ ಇಬ್ಬರು ನಾಯಕರು ತೆರಳಿದ್ದಾರೆ. ಈ ಪೈಕಿ ಸಂಸದ ಖಗೇನ್ ಮುರ್ಮು, ಇನ್ನೊಬ್ಬರು ಸಿಲಿಗುರಿ ಶಾಸಕ ಶಂಕರ್ ಘೋಷ್. ಜಲ್ಪೈಗುರಿಯ ನಗರ್ ಖಾತಾದಲ್ಲಿ ಪರಿಹಾರ ಸಾಮಗ್ರಿ ವಿತರಿಸ್ತಾ ಇರೋ ಹೊತ್ತಲ್ಲಿ ನಾಯಕರ ಮೇಲೆ ದುಷ್ಕರ್ಮಿಗಳಿಂದ ಕಲ್ಲೆಸೆತ ಆಗಿದೆ. ಈ ವೇಳೆ ಆದಿವಾಸಿ ಸಮುದಾಯದ ನಾಯಕ ಮುರ್ಮು ಅವರ ಹಣೆಗೆ ಕಲ್ಲು ಬಿದ್ದು ಮುಖಕ್ಕೆ ಡ್ಯಾಮೇಜ್ ಆಗಿ ರಕ್ತ ಸುರಿತಾ ಇರೋ ವಿಡಿಯೋಗಳು ಕಳೆದ ಕೆಲ ದಿನಗಳಿಂದ ಓಡಾಡ್ತಾ ಇದೆ. ಈ ಘಟನೆ ಮಮತಾ ಸರ್ಕಾರಕ್ಕೆ ಡ್ಯಾಮೇಜ್ ತರ್ತಾ ಇದ್ದ ಹಾಗೆ ನಾಮಕಾವಸ್ಥೆ ಅನ್ನೋ ಹಾಗೆ ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಗಾಯಗೊಂಡ ನಾಯಕ ಮುರ್ಮು ಅವರನ್ನ ಭೇಟಿಯಾಗಿ ತನಿಖೆ ನಡೆಸ್ತೀವಿ ಅಂತ ಹೇಳಿ ಬಂದ್ರು. ಸರಿ, ಆಗೋ ಅನಾಹುತಕ್ಕೆಲ್ಲ ಶನೇಶ್ವರನೇ ಕಾರಣ ಅನ್ನೋ ಹಾಗೆ ಅಲ್ಲಿ ಯಾರೋ ದುಷ್ಕರ್ಮಿಗಳು ಹೀಗೆ ಮಾಡಿದ್ರೆ ಎಲ್ಲದನ್ನೂ ಮಮತಾ ಮೇಲೆ ಹೊರಿಸೋದ್ ಯಾಕೆ ಅಂತ ಜನರು ಯೋಚಿಸೋ ಹೊತ್ತಲ್ಲಿ ಮತ್ತೆ ಸೇಮ್ ಪ್ಯಾಟರ್ನ್ ಅಲ್ಲಿ ಇನ್ನೊಂದು ಕಡೆ ಇನ್ನೊಬ್ಬ ಬಿಜೆಪಿ ನಾಯಕನ ಮೇಲೆ ಅಟ್ಯಾಕ್ ಆಗಿದೆ. ಮುರ್ಮು ಹಲ್ಲೆ ನಡೆದ ಮರುದಿನ ಬಂಗಾಳದ ಕುಮಾರ ಗ್ರಾಮದಲ್ಲಿ ಬಿಜೆಪಿ ಶಾಸಕ ಮನೋಜ್ ಕುಮಾರ್ ಒರಾನ್ ಮೇಲೆ ಹಲ್ಲೆಗಳಾಗಿವೆ.
ಗಾಯಗೊಂಡಿರೋ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ ಬಳಿಕ ಘಟನೆಯನ್ನ ಬಿಚ್ಚಿಡ್ತಾರೆ. ಪರಿಹಾರ ಸಾಮಗ್ರಿಗಳನ್ನ ವಿತರಿಸುವ ಹೊತ್ತಲ್ಲಿ ನನ್ನ ಮೇಲೆ ದುಷ್ಕರ್ಮಿಗಳು ಅಟ್ಯಾಕ್ ನಡೆಸಿದ್ರು, ನಮ್ಮ ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಅಂತ ಹೇಳಿದ್ರು. ಇದರ ಬೆನ್ನಲ್ಲೇ ಬಂಗಾಳ ಬಿಜೆಪಿ ತನ್ನ ಅಫಿಷಿಯಲ್ ಪೇಜ್ನಲ್ಲಿ ಮಮತಾ ಸರ್ಕಾರ ಟೆರರ್ ಪಾಲಿಟಿಕ್ಸ್ ನಡೆಸ್ತಾ ಇದೆ, ಪ್ರವಾಹದ ಸಂದರ್ಭದಲ್ಲಿ ಒಗ್ಗಟ್ಟಿನಿಂದ ಜನರ ಜೊತೆಗೆ ನಿಲ್ಲುವುದನ್ನ ಬಿಟ್ಟು ಇಲ್ಲೂ ಪಾಲಿಟಿಕ್ಸ್ ಮಾಡ್ತಾ ಇದ್ದಾರೆ, ಇದಕ್ಕೆ ನಾಚಿಕೆ ಆಗ್ಬೇಕು ಅಂತ ತರಾಟೆ ತೆಗೆದುಕೊಂಡಿದ್ದಾರೆ. ಆದ್ರೆ ಸಹಜವಾಗಿ ಇದೆಲ್ಲವನ್ನು ಟಿಎಂಸಿ ತಳ್ಳಿ ಹಾಕಿದ್ದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದೆ. ಯಾರೂ ಕೂಡ ತಮ್ಮ ಮೇಲೆ ಆಪಾದನೆಯನ್ನ ಹೊರೋದಿಲ್ಲ ಅನ್ನೋ ಹಾಗೆ ಟಿಎಂಸಿ ಇದನ್ನ ತಳ್ಳಿ ಹಾಕಿರೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಆದ್ರೆ ಘಟನೆ ಸುತ್ತಲಿನ ಒಂದಷ್ಟು ವಿಚಾರಗಳು ಟಿಎಂಸಿ ಮೇಲೆ ಅನುಮಾನವನ್ನ ದಟ್ಟವಾಗಿಸ್ತಾ ಇರೋದು. ಸಾಮಾನ್ಯವಾಗಿ ರಾಜಕೀಯವಾಗಿ ಯಾರನ್ನಾದ್ರೂ ವಿರೋಧಿಸಿದ್ರೆ ಅಥವಾ ಆಡಳಿತ ಪಕ್ಷದ ಮೇಲೆ ಹೋರಾಟಕ್ಕೆ ಇಳಿದ್ರೆ ಈ ರೀತಿ ಎದುರಾಳಿಗಳಿಂದ ಹಲ್ಲೆ ಆಗೋದು, ದೊಂಬಿ ಏಳೋದು ಸಾಮಾನ್ಯ. ಆದ್ರೆ ಅಲ್ಲಿ ಬಿಜೆಪಿ ನಾಯಕರು ಹೋಗಿದ್ದು ಕೇವಲ ಪರಿಹಾರ ಕೊಡೋದಕ್ಕೆ. ಸಂಕಷ್ಟದಲ್ಲಿರುವಾಗ ಯಾರೋ ಬಂದು ಏನೋ ಕೊಡ್ತಾರೆ ಅನ್ನುವಾಗ ಜನಸಾಮಾನ್ಯರು ಅದನ್ನ ಸ್ವೀಕರಿಸ್ತಾರೆ ಹೊರತು ಕಿಡಿಗೇಡಿ ಕೆಲಸವನ್ನ ಮಾಡೋದಿಲ್ಲ. ಘಟನಾ ಸ್ಥಳದಲ್ಲಿ ಸಂತ್ರಸ್ತರು ಪರಿಹಾರವನ್ನ ಸ್ವೀಕರಿಸಿದ್ದಾರೆ, ಆದ್ರೆ ಕೆಲವರು ಮಾತ್ರ ಈ ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಾಗ ಸಹಜವಾಗಿಯೇ ಇದರ ಹಿಂದೆ ರಾಜಕೀಯ ಕೈವಾಡ ಇರಬಹುದು ಅನ್ನೋ ಅನುಮಾನ ಬರುತ್ತೆ. ಎರಡೆರಡು ಸಲ ಸೇಮ್ ಪ್ಯಾಟರ್ನ್ ಘಟನೆ ನಡೆದಾಗ ಸ್ಪಷ್ಟನೆ ಸಿಗ್ತಾ ಹೋಗುತ್ತೆ. ಅಲ್ಲದೆ ಇನ್ನೊಂದು ವಿಷಯ ಏನಂದ್ರೆ, ಘಟನೆಯಲ್ಲಿ ಮೂವತ್ತು ಜನರ ಪ್ರಾಣ ಹಾನಿಯಾಗಿದೆ. ಇದಕ್ಕೆ ಪರಿಹಾರ ಘೋಷಣೆ ಮಾಡ್ಬೋದು, ಸಾಂತ್ವನ ಹೇಳ್ಬೋದು, ಘಟನೆಯನ್ನ ಮರೆಮಾಚೋದಕ್ಕೆ ಯಾವ ರೀತಿಯ ನಿರ್ಧಾರ ಬೇಕಾದ್ರೂ ಕೈಗೊಳ್ಬೋದು. ಆದ್ರೆ ಆ ಸಾವಿನ ಹೊಣೆ ಹಾಗೂ ಜವಾಬ್ದಾರಿ ಅಂತಿಮವಾಗಿ ಸರ್ಕಾರವೇ ಕಾರಣ ಅನ್ನೋ ಹಣೆಪಟ್ಟಿ ಬರುತ್ತೆ. ಮೊದಲೇ ಈ ಅವಧಿಯಲ್ಲಿ ಮಮತಾ ಸರ್ಕಾರದ ಮೇಲೆ ಸಾಕಷ್ಟು ಆರೋಪಗಳಿವೆ. ಹೀಗಿರುವಾಗ ಇದನ್ನು ಸೇರಿಸ್ಕೊಂಡು ಪಟ್ಟಿ ಬೆಳೆಸ್ಕೊಳ್ಳೋದಕ್ಕಿಂತ ಇಂಥದ್ದೇನಾದ್ರೂ ಮಾಡಿದ್ರೆ ಭಯವೂ ಇರುತ್ತೆ, ಅಟೆನ್ಷನ್ ಡೈವರ್ಟ್ ಆಗುತ್ತೆ. ಹೆಂಗೂ ಬಂಗಾಳದಲ್ಲಿ ಗಲಭೆ, ಹಿಂಸಾಚಾರ ಇಂಥ ಘಟನೆಗಳು ಹೊಸತೇನಲ್ಲ, ಇದನ್ನೆಲ್ಲ ಸರ್ಕಾರ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಿಲ್ಲ, ಅಲ್ಲಲ್ಲೇ ಮುಗಿಸಿ ಬಿಡುತ್ತೆ ಅನ್ನೋದು ಜನರಿಗೂ ಗೊತ್ತಿದೆ. ಆದ್ರಿಂದ ಇದೇ ಸರಿ ಅನ್ನೋ ರೀತಿಯಲ್ಲಿ ಆಡಳಿತ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗಳು ಉದ್ಭವವಾಗಿವೆ. ಅಲ್ಲದೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ವಿಷಯದಲ್ಲಿ ಬೆಂಬಲ ಕೊಟ್ಟು ಹಿಂದುಳಿದವರ ಮೇಲೆ ದೌರ್ಜನ್ಯ ಅಂತ ಹೇಳಿ ಹಂಗಾಮ ಮಾಡಿದ ಮಮತಾ ಆದಿವಾಸಿ ಸಮುದಾಯದ ಎಂಪಿ ಮೇಲೆ ಹಲ್ಲೆ ಆದಾಗ ಸೈಲೆಂಟ್ ಆಗ್ತಾ ಇರೋದು ಕೂಡ ಇದಕ್ಕೆ ಪುಷ್ಟಿ ಕೊಡ್ತಾ ಇದೆ. ಆದರೆ ಇದೆಲ್ಲವನ್ನ ಮೀರಿದ ಇನ್ನೊಂದು ದೊಡ್ಡ ರಾಜಕೀಯ ಕಾರಣ ಅಂದ್ರೆ ಅದು ಉತ್ತರ ಬಂಗಾಳದ ಮೇಲೆ ಮಮತಾಗೆ ಇರೋ ಅಸಮಾಧಾನ. ಇಡೀ ಬಂಗಾಳದಲ್ಲಿ ಪ್ರಾಬಲ್ಯ ಮೆರೆಯೋದಕ್ಕೆ ಮಮತಾಗೆ ತೊಡಕಾಗ್ತಾ ಇರೋದೇ ಉತ್ತರ ಬಂಗಾಳ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂಪಿ ಎಲೆಕ್ಷನ್ನಲ್ಲಿ ಉತ್ತರ ಬಂಗಾಳದ ಎಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಆರು ಕ್ಷೇತ್ರ ಬಿಜೆಪಿ ಪಾಲಾಯಿತು. ಈ ಹಿಂದಿನ ವಿಧಾನಸಭಾ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಬರೋಬ್ಬರಿ ಎಪ್ಪತ್ತೇಳು ಸೀಟ್ ಬಂತು. ಅದರಲ್ಲಿ ದೊಡ್ಡ ಪಾಲು ಉತ್ತರ ಬಂಗಾಳದಾಗಿದ್ದು, ಕೂಚ್ ಬೆಹಾರ್, ಆಲಿಪುರ್ದ್ವಾರ್, ಜಲ್ಪೈಗುರಿ, ಡಾರ್ಜಿಲಿಂಗ್, ಉತ್ತರ ದಿನಾಜ್ಪುರ್ ಮತ್ತು ಮಾಲ್ಡಾ ಬಿಜೆಪಿಗೆ ಭದ್ರಕೋಟೆ ಆಗ್ತಾ ಹೋಯಿತು.
ಅದರಲ್ಲೂ ಮಾಲ್ಡಾ ಮತ್ತು ದಿನಾಜ್ಪುರದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಸಂಖ್ಯೆ ಹೆಚ್ಚಿದ್ರೂ ಅಲ್ಲಿರೋ ಹಿಂದೂಗಳು ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದು ಕೂಡ ದೀದಿ ಕೋಪಕ್ಕೆ ಕಾರಣವಾಗಿದ್ದು ಈ ಘಟನೆಗೆ ದಾರಿ ಮಾಡಿಕೊಡ್ತಾ ಅನ್ನೋ ಚರ್ಚೆಗಳು ನಡೆದಿವೆ. ಇದೆಲ್ಲದರ ಬೆನ್ನಲ್ಲೇ ಮಮತಾಗೆ ಎದುರಾಗಿರೋ ಸಂಕಷ್ಟ ಅಂದ್ರೆ ಅದು ಬಂಗಾಳದ ಗವರ್ನರ್ ವಾರ್ನಿಂಗ್ ಕೊಟ್ಟಿದ್ದು. ಹಲ್ಲೆ ಸಂಬಂಧ ಜವಾಬ್ದಾರಿಯಿಂದ ರಾಜ್ಯ ಸರ್ಕಾರ ಆಕ್ಷನ್ ತೆಗೆದುಕೊಳ್ಳಬೇಕು, ನಿಮಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲಾವಕಾಶವನ್ನ ಕೊಡ್ತೀವಿ, ಇಲ್ಲ ಅಂದ್ರೆ ಸಂವಿಧಾನದಲ್ಲಿ ಇನ್ನೊಂದು ಆಯ್ಕೆ ಇದೆ ಅನ್ನೋದನ್ನ ಮರಿಬೇಡಿ ಅಂತ ವಾರ್ನಿಂಗ್ ಕೊಟ್ರು. ಇದು ರಾಷ್ಟ್ರಪತಿ ಆಡಳಿತದ ವಾರ್ನಿಂಗ್ ಅಂತಲೇ ಸದ್ದು ಮಾಡ್ತು. ಅದರ ಬೆನ್ನಲ್ಲೇ ರಾಜ್ಯಪಾಲರು ರಾಷ್ಟ್ರಪತಿ ಅವರನ್ನ ಭೇಟಿಯಾಗಿರೋದು ಕೂಡ ಬಂಗಾಳದಲ್ಲಿ ದೊಡ್ಡ ರಾಜಕೀಯ ಕ್ರಾಂತಿಯ ಸಿಗ್ನಲ್ ಕೊಡ್ತಾ ಇದೆ. ಅಂದಹಾಗೆ ಸದ್ಯ ಬಂಗಾಳದ ಎಲೆಕ್ಷನ್ಗೆ ಬಾಕಿ ಇರೋದು ಆರು ತಿಂಗಳುಗಳು ಮಾತ್ರ. ಮಮತಾ ಆಡಳಿತದಲ್ಲಿ ಬಂಗಾಳ ಎಲ್ಲಾ ರೀತಿಯಲ್ಲೂ ಹದಗೆಟ್ಟಿದೆ ಅನ್ನೋದಕ್ಕೆ ಸಾಲು ಸಾಲು ಸಾಕ್ಷಿಗಳಿವೆ. ಅಭಿವೃದ್ಧಿ ಮಾಡೋದನ್ನ ಬಿಟ್ಟು ಪಾಕಿಸ್ತಾನದ ವಿರುದ್ಧ ಮಾತನಾಡಿದ್ದ ಹುಡುಗಿಯನ್ನ ಬೇರೆ ರಾಜ್ಯಕ್ಕೆ ಹೋಗಿ ಅರೆಸ್ಟ್ ಮಾಡಿಕೊಂಡು ಬಂದಿದ್ದು ಕೂಡ ಅವರ ಮನಸ್ಥಿತಿ ಎಂತದ್ದು ಅನ್ನೋದನ್ನ ತೋರಿಸಿದೆ. ಆದ್ರಿಂದ ಈ ಎಲೆಕ್ಷನ್ ಮಮತಾಗೆ ಎಲ್ಲಾ ರೀತಿಯಲ್ಲೂ ಕಬ್ಬಿಣದ ಕಡಲೆ ಆಗೋ ಸಾಧ್ಯತೆಗಳಿವೆ. ಇನ್ನು ಇದೆಲ್ಲದಕ್ಕಿಂತ ಪ್ರಮುಖವಾಗೋದು ಆಗ್ಲೇ ಹೇಳಿದ ಹಾಗೆ ಬಂಗಾಳದಲ್ಲಿ ಎಸ್ಐಆರ್ ಪ್ರಕ್ರಿಯೆ ಆರಂಭವಾಗಿದೆ. ಜನರ ಊಹೆ ನಿರೀಕ್ಷೆ ಸರಿಯಾಗಿದ್ರೆ ಬಂಗಾಳದಲ್ಲಿ ಕೋಟ್ಯಂತರ ನಕಲಿ ವೋಟ್ ಹಾಗೂ ಅಕ್ರಮ ಬಾಂಗ್ಲಾ ವಲಸಿಗರ ಲೆಕ್ಕ ಸಿಗಲೇಬೇಕು. ಸಹಜವಾಗಿ ಇದನ್ನ ಮಮತಾ ವಿರೋಧಿಸಬಹುದು ಅನ್ನೋ ಹಾಗೆ ಈಗಾಗಲೇ ಆ ಕೆಲಸ ಮಾಡ್ತಿದ್ದಾರೆ. ವೋಟರ್ ಲಿಸ್ಟ್ ಶುದ್ಧೀಕರಣ ಪ್ರಕ್ರಿಯೆಯನ್ನ ಮ್ಯಾನುಪ್ಯುಲೇಷನ್ ಅಂತ ಕರೆದಿರೋ ಮಮತಾ ಕೇಂದ್ರ ಸರ್ಕಾರಕ್ಕೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಈ ಬಾರಿ ಅಮಿತ್ ಶಾರನ್ನ ಟಾರ್ಗೆಟ್ ಮಾಡಿರೋ ಮಮತಾ ಅಮಿತ್ ಶಾ ಮೀರ್ ಜಾಫರ್ ಇದ್ದಂತೆ ಅಂತ ಹೇಳಿದ್ದಾರೆ. ಇಲ್ಲೂ ಡ್ರಾಮಾ ಪ್ಲೇ ಮಾಡಿರೋ ಮಮತಾ ಸದ್ಯ ನಾವು ಪ್ರವಾಹದಿಂದ ಸಮಸ್ಯೆಯಲ್ಲಿದ್ದೇವೆ, ಈ ಹೊತ್ತಲ್ಲಿ ಎಸ್ಐಆರ್ ಮಾಡಿ ಲಕ್ಷ ಲಕ್ಷ ವೋಟ್ಗಳನ್ನ ಡಿಲೀಟ್ ಮಾಡೋ ಬಗ್ಗೆ ಅಮಿತ್ ಶಾ ಮಾತಾಡ್ತಾ ಇದ್ದಾರೆ. ಎಸ್ಐಆರ್ ಪ್ರಕ್ರಿಯೆ ನಡೆಸೋದಕ್ಕೆಲ್ಲ ಇದು ಸರಿಯಾದ ಸಮಯ ಅಲ್ಲ ಅಂತ ಪರೋಕ್ಷವಾಗಿ ವೋಟರ್ ಐಡಿ ಶುದ್ಧೀಕರಣ ಮಾಡಬೇಡಿ ಅಂತ ಹೇಳಿದ್ದಾರೆ. ಇದೆಲ್ಲದಕ್ಕಿಂತ ಇಂಟ್ರೆಸ್ಟಿಂಗ್ ಅನ್ನೋ ಹಾಗೆ ಮೋದಿಗೂ ಅಲರ್ಟ್ ಮೆಸೇಜ್ ಕೊಟ್ಟಿರೋ ಮಮತಾ ಯಾವುದೇ ಕಾರಣಕ್ಕೂ ಅಮಿತ್ ಶಾರನ್ನ ನಂಬಬೇಡಿ, ನಂಬಿದ್ರೆ ನಿಮಗೊಂದು ಗತಿ ಕಾಣಿಸ್ತಾರೆ ಅಂತ ಫಿಟ್ಟಿಂಗ್ ಇಡೋ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಈ ಬಾರಿ ಮಮತಾ ಹೇಳಿಕೆಗಳು, ನಡೆಗಳು ಸೋಲಿನ ಭಯವನ್ನ ಎತ್ತಿ ತೋರಿಸ್ತಾ ಇದೆ. ತಮ್ಮ ನಡೆಗಳ ಮೂಲಕವೇ ಇನ್ನಷ್ಟು ಸಮಸ್ಯೆಗಳನ್ನ ಮೈಮೇಲೆ ಎಳೆದುಕೊಳ್ತಾ ಇರುವಂತೆ ಭಾಸವಾಗ್ತಾ ಇದೆ. ಎಸ್ಐಆರ್ ಪ್ರಕ್ರಿಯೆ ಮುಗಿಯೋದ್ರ ಒಳಗೆ ಇನ್ನೇನೆಲ್ಲ ಆಗಲಿದೆಯಾ ಅನ್ನೋ ಪ್ರಶ್ನೆ ಜನರನ್ನ ಕಾಡ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.